ಅದು ಎರಡು ರಾಜ್ಯಗಳ ರಾಜಧಾನಿಗಳನ್ನು ಸಂಪರ್ಕಿಸೋ ಮಹತ್ವಾಕಾಂಕ್ಷೆಯ ಹೆದ್ದಾರಿ. ಈಗಾಗಲೇ ಕರ್ನಾಟಕ ಭಾಗದ ಎಪ್ಪತ್ತೊಂದು ಕಿಲೋಮೀಟರ್ ಕಾರ್ಯ ಪೂರ್ಣವಾಗಿದೆ. ಸವಾರರು ಫುಲ್ ಖುಷಿಯಾಗಿದ್ದಾರೆ.
Chennai Bengaluru ಎಕ್ಸ್ಪ್ರೆಸ್ Highway ಬಹುತೇಕ ಸಿದ್ಧ. ಕರ್ನಾಟಕ ಭಾಗದ ರಸ್ತೆ ಪೂರ್ಣ, ಶುರುವಾಯಿತು ಸಂಚಾರ. ಹೌದು, ತಮಿಳುನಾಡು ಮತ್ತು ಕರ್ನಾಟಕದ ಎರಡು ರಾಜಧಾನಿಗಳನ್ನ ಸಂಪರ್ಕಿಸುವ Bengaluru Chennai ಎಕ್ಸ್ಪ್ರೆಸ್ ವೇ ಕಾಮಗಾರಿ ಕರ್ನಾಟಕದ ಭಾಗದಲ್ಲಿ ಪೂರ್ಣಗೊಂಡಿದೆ. ಹೀಗಾಗಿ ರಾಜ್ಯದಲ್ಲಿ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ. ಆಂಧ್ರಪ್ರದೇಶ, ತಮಿಳುನಾಡು ಭಾಗದಲ್ಲಿ ಕಾಮಗಾರಿ ಮುಂದುವರೆದಿದೆ. ಇಲ್ಲೂ ಕಾಮಗಾರಿ ಪೂರ್ಣಗೊಂಡ ನಂತರ Bengaluru ಇನಿಂದ Chennai ಗೆ ಕೇವಲ ಎರಡೂವರೆ ಗಂಟೆಯಲ್ಲಿ ಪ್ರಯಾಣಿಸಬಹುದಾಗಿದೆ. ಹೊಸಕೋಟೆಯ ಇಂಟರ್ಚೇಂಜ್ನಿಂದ Chennai ವರೆಗೆ ಇನ್ನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದದ ಎಕ್ಸ್ಪ್ರೆಸ್ ವೇ ಇದಾಗಿದ್ದು, ಸದ್ಯ ಹೊಸಕೋಟೆ ಸ್ಯಾಟಲೈಟ್ ರಿಂಗ್ ರಸ್ತೆಯಿಂದ ಆಂಧ್ರ ಗಡಿ ಸುಂದರಪಾಳ್ಯದವರೆಗೆ ರಸ್ತೆ ಸಂಚಾರಕ್ಕೆ ರೆಡಿಯಾಗಿದೆ. ಅಂದ್ರೆ ಕರ್ನಾಟಕ ಭಾಗದ ಎಪ್ಪತ್ತೊಂದು ಕಿಲೋಮೀಟರ್ ಕಾರ್ಯ ಪೂರ್ಣವಾಗಿದೆ. ಇಂತಹ ಎಕ್ಸ್ಪ್ರೆಸ್ ವೇನಲ್ಲಿ ವೇಗದ ಮಿತಿ ನೂರಕ್ಕೆ ಸೀಮಿತಗೊಳಿಸಲಾಗಿದ್ದು, ಸವಾರರು ಖುಷಿಯಾಗಿದ್ದಾರೆ.
ಆಗುತ್ತೆ ಶಾರ್ಟ್. ಈಗ ದೊಡ್ಡಬಳ್ಳಾಪುರದಿಂದ ನಾವು ಹೊಸಕೋಟೆ ಬರಬೇಕಾದ್ರೆ ನಮಗೆ ಒಂದು ಕಾಲು ಅವರ್ ಹಿಡಿಯೋದು, ಇಲ್ಲ ಒಂದೂವರೆ ಅವರ್ ಹಿಡಿಯೋದು ಟೂ ವೀಲಲ್ಲಿ. ಈಗೇನಿಲ್ಲ, ಫಾರ್ಟಿ ಫೈವ್ ಮಿನಿಟ್ಸ್ಗೆಲ್ಲ ನಾವು ಹೊಸಕೋಟೆ ರೀಚ್ ಆಗ್ಬೋದು. ಎರಡು ಕಡೆ ಇದು ಕೊಟ್ಟಿದ್ದಾರೆ, ಎರಡು ಕಡೆ ಎಲ್ಲಿ ಬೇಕಾದ್ರೂ ಇಳಿದು ಹೋಗ್ಬೋದು. ಆಮೇಲೆ ಮಾಲೂರು ಕಡೆ ಹೋಗ್ಬೇಕಾದ್ರೂ ಅಷ್ಟೇ, ಭಾಳ ಈಸಿ. ಈಗ ಚೆನ್ನಾಗಿ ಮಾಡಿದ್ದಾರೆ ಅಂತ ನಮ್ಗೆ ಅನಿಸಿಕೆ.
ಸದ್ಯಕ್ಕೆ ಸ್ಥಳೀಯರು ಓಡಾಟ ಮಾಡ್ತಿದ್ದು, ಟೋಲ್ ದರ ನಿಗದಿಯಾಗಿಲ್ಲ. ಸರ್ವಿಸ್ ರಸ್ತೆಗಳಿಂದ ಅಪಘಾತ ಹೆಚ್ಚಾಗುವ ಸಾಧ್ಯತೆ ಇರೋ ಕಾರಣ ಈ ಎಕ್ಸ್ಪ್ರೆಸ್ ವೇನಲ್ಲಿ ಸರ್ವಿಸ್ ರಸ್ತೆಗಳನ್ನ ನೀಡಿಲ್ಲ. ಹೀಗಾಗಿ ಬೇರೆ ಹೆದ್ದಾರಿಗಳಿಗಿಂತ ಈ ರಸ್ತೆಯ ಟೋಲ್ ದರ ಅಧಿಕವಾಗೋ ಸಾಧ್ಯತೆ ಇದೆ. ಆಂಧ್ರದಲ್ಲಿನ ಎಪ್ಪತ್ತೆರಡು ಕಿಲೋಮೀಟರ್ ಹಾಗೂ ತಮಿಳುನಾಡಿನ ನೂರ ನಲವತ್ತೈದು ಕಿಲೋಮೀಟರ್ ಕಾಮಗಾರಿ ಮುಗಿದ್ರೆ ಈ ವರ್ಷವೇ ಹೆದ್ದಾರಿ ಉದ್ಘಾಟನೆ ಆಗೋದ್ರಲ್ಲಿ ಅನುಮಾನವಿಲ್ಲ. Kiran Surya, T V nine, Bengaluru.